Hi everyone, praise the Lord.
ಹಾಗೆ ನಾವು ಮಡಿಕೇರಿ ಮೂಲಕವಾಗಿ ವಯನಾಡನ್ನು ಪ್ರವೇಶಿಸಿದ್ದೇವೆ, ಕೇರಳ ಗಡಿಯನ್ನು ಪ್ರವೇಶಿಸಿದ್ದೇವೆ. ನಾವು ಇವತ್ತು ತಲುಪುವಾಗಲೇ ಮಧ್ಯಾಹ್ನ ಆಗಿತ್ತು. ಹಾಗೆ ಬತ್ತೇರಿಯಲ್ಲಿರುವಂಥ ಸುಲ್ತಾನ್ ಬತ್ತೇರಿಯಲ್ಲಿರುವಂಥ ವಿಲ್ಟನ್ ಹೋಟೆಲ್ಗೆ ನಾವು ಬಂದಿದ್ವಿ. ವಿಲ್ಟನ್ ಹೋಟೆಲಲ್ಲಿ ಊಟ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೆ, ಅದಕ್ಕೋಸ್ಕರ ಇದನ್ನು ನೋಡೋಣ ಅಂತ ಬಂದೆ. ನಾವೆಲ್ಲ ಫ್ರೆಂಡ್ಸ್ ಗ್ರೂಪು ಬೆಂಗಳೂರಿಂದ ನಾವು ಬಂದಿರುವಂಥದ್ದು. ಯಾಕಂದರೆ ಕೊರೋನಾದ ನಂತರ, ಈ ಕೊರೋನಾದ 2-3 ವರ್ಷಗಳ ನಂತರ ನಾವು ಮೊದಲ ಬಾರಿಗೆ ಎಲ್ಲರೂ ಒಟ್ಟಾಗಿ ಸೇರ್ತಾ ಇದ್ದೀವಿ. ಆ ಒಂದು ಖುಷಿಯಲ್ಲಿ ನಾವು ರೆಸಾರ್ಟನ್ನು ಮಾಡಿದ್ವಿ. ಈಗ ನಾವು ಊಟ ಮಾಡಿ ಅಲ್ಲಿಗೆ ಹೋಗಬೇಕಾಗಿದೆ. ಹಾಗೆ ನಾವು ಬ್ಯಾಂಬೂ ಬಿರಿಯಾನಿ ಮತ್ತು ಹಲವಾರು ವಿಧವಾಗಿ ತುಂಬ ಐಟಮ್ಸ್ಗಳಿತ್ತು. ಇದು ಚಟ್ಟಿ ಚೋರು ಅಂತ ಹೇಳ್ತಾರೆ. ಎಲ್ಲ ಬಾಯ್ಲ್ಡ್ ರೈಸ್ ವಿತ್ 4-5 ಕರಿ ಇದರಲ್ಲಿ ಮಿಕ್ಸ್ ಆಗಿರುತ್ತೆ. ಹಾಗೆ ಕರಿಮೀನು, ಕೇರಳದ ಫೇಮಸ್ ಕರಿಮೀನನ್ನ ಬಾಳೆ ಎಲೆಯಲ್ಲಿ ಅದನ್ನು ಮಿಕ್ಸ್ ಮಾಡಿ ಮಸಾಲ ಹಾಕಿ ಬೇಯಿಸಿರುವಂಥದ್ದು. ಇದು ಕೂಡ ಮಸ್ಟಾಗಿ ನೀವು ಟ್ರೈ ಮಾಡ್ಬೋದು, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನನ್ನ ಫ್ರೆಂಡ್ ಇವಾಗ ಅವನು ಟೇಸ್ಟ್ ಮಾಡ್ತಾ ಇದ್ದಾನೆ. ಹಾಗೆ ಅಲ್ಲಿಂದ ಊಟ ಮಾಡಿದ ನಂತರ ನಾವು ನಮ್ಮ ರೆಸಾರ್ಟ್ ಏನು ಬುಕ್ ಮಾಡಿದ್ವಿ, ಸ್ವಲ್ಪ ವಯನಾಡಿಂದ ಔಟ್ಸ್ಕರ್ಟಲ್ಲಿರುವಂಥ ರೆಸಾರ್ಟ್ ನಮಗೆ ಯಾಕಂದರೆ ನಮಗೆ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು. ಆದ್ದರಿಂದ ನಾವು ಜಾಸ್ತಿ ಎಕ್ಸ್ಪ್ಲೋರ್ ಮಾಡುವ ಕಡೆಗೆ ನಾವು ಗಮನ ಕೊಟ್ಟಿರಲಿಲ್ಲ. ನಾವು ಅಲ್ಲಿ ಡೇ ಸ್ಪೆಂಡ್ ಮಾಡಬೇಕಾಗಿತ್ತು ಫ್ಯಾಮಿಲಿ ಜೊತೆ. ಎಲ್ಲರೂ ತಮ್ಮ ತಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದರು. ಹಾಗೆ ಮೈ ಗಾರ್ಡನ್ ಅಂತ ಸ್ವಲ್ಪ ಔಟ್ಸ್ಕರ್ಟಲ್ಲಿರುವ ರೆಸಾರ್ಟ್ ಇದು, ಚೆನ್ನಾಗಿದೆ. ನಮಗೆ ಒಳ್ಳೆ ರೀತಿಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನ್ಯಾಚುರಲ್ ಪಾಂಡ್ ಇದು, ಸ್ವಿಮ್ಮಿಂಗ್ ಪೂಲಲ್ಲ, ನ್ಯಾಚುರಲ್ ಪಾಂಡು. ಅಷ್ಟು ಒಂದು ವಾಟ್ರು ನಿಮಗೆ ಕ್ಲೀನ್ ಅಂದರೆ ಓಕೆ, ಆ ರೀತಿ ಇರುವಂಥ ಪಾಂಡ್ ಇದು, ನ್ಯಾಚುರಲ್ ಪಾಂಡು. ತುಂಬ ಹೊತ್ತು ಆಟ ಆಡಿ, ಕಬಡ್ಡಿ, ಈಜಾಟ ಎಲ್ಲ ಮಾಡಿ ತುಂಬ ಸೂಪರಾಗಿ ನಾವು ಆ ದಿನವನ್ನು ಸ್ಪೆಂಡ್ ಮಾಡಿದ್ವಿ. ಓವರ್ ನೈಟ್ ಸ್ಟೇ ಇತ್ತು ಅಲ್ಲಿ ನಮಗೆ. ಆದ್ದರಿಂದ ಎಲ್ಲ ಆಟಗಳೆಲ್ಲ ಆಡ್ತಾಯಿದ್ದೀವಿ. ಹಾಗೆ ತುಂಬ ವರ್ಷಗಳ ನಂತರ ಸಿಕ್ಕಿರೋದ್ರಿಂದ ತುಂಬ ಒಳ್ಳೆಯ ರೀತಿ ಸ್ಪೆಂಡ್ ಆಯಿತು ಟೈಮ್ ಎಲ್ಲ. ಆಮೇಲೆ ಇವಾಗ ನಾವು ನೈಟ್ ಟೈಮು ನಿಮ್ಗೆ ನೋಡ್ಬೋದು ಯಾವ ರೀತಿಯಲ್ಲಿ ಲೈಟಿಂಗ್ಸ್ ಎಲ್ಲ ಆಗಿ ರೆಸಾರ್ಟ್ ಕಾಣ್ತಾ ಇದೆ ಅಂತ. ತುಂಬ ಚೆನ್ನಾಗಿರೋ ಪ್ರಾಪರ್ಟಿ ಮಾತ್ರ ಸ್ವಲ್ಪ ವಯನಾಡ್ಗಿಂತ ಸ್ವಲ್ಪ ಔಟ್ಸ್ಕರ್ಟಲ್ಲಿರೋದ್ರಿಂದ ನಾನು ಇದನ್ನು ರೆಕಮೆಂಡ್ ಮಾಡಲ್ಲ ನಿಮಗೆ. ಆದರೂ ನಮಗೆ ನಾವು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿರೋದ್ರಿಂದ ನಮ್ಗೆ ತುಂಬ ಚೆನ್ನಾಗಿತ್ತು. ನೀವು ಒಳಗಡೆ ನೋಡ್ಬೋದು, ನಮಗೆ ಫುಲ್ ರೆಸಾರ್ಟಲ್ಲಿ ನಮಗೆ 2-3 3-4 ರೂಮ್ಗಳನ್ನು ನಮ್ಗೆ ಕೊಟ್ಟಿದ್ದರು. ಕಾಟೇಜಸ್ಗಳಿದ್ವು, ಎಲ್ಲ ಕೊಟ್ಟಿದ್ದರು ನಮಗೆ.
ಇದೆಲ್ಲ ನಾವು ನೈಟಲ್ಲಿ ತೆಗೆದಿರೋ ವಿಡಿಯೋ ಆಗಿರೋದ್ರಿಂದ ನಿಮಗೆ ಡೇ ಟೈಮಲ್ಲಿ ರೆಸಾರ್ಟ್ ಹೇಗೆ ಅಂತ ಒಂದು ಡೀಟೇಲ್ ಆಗಿರೋ ಒಂದು ವಿಡಿಯೋನ ನಾನು ತೋರಿಸಬೇಕಾಗಿದೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಈಗ ನೀವು ನೋಡ್ಬೋದು, ಇದೊಂದು ಸಪ್ರೇಟ್ ಕಾಟೇಜ್ ಇದು. ಇದನ್ನು ನಾವು ಯೂಸ್ ಮಾಡಿಲ್ಲ ನೈಟಲ್ಲಿ, ಯಾಕಂದರೆ ನಾವು ಎಲ್ಲರೂ ಫ್ರೆಂಡ್ಸ್ ಜೊತೆಗೆ ಮಲಗಿದ್ರಿಂದ ಅದರಿಂದಾಗಿ ಒಂದೆರಡು ಮೂರು ರೂಮ್ಸ್ಗಳನ್ನು ಮಾತ್ರನೇ ನಾವು ಯೂಸ್ ಮಾಡಿದ್ವಿ. ಚೆನ್ನಾಗಿತ್ತು ಓವರಾಲ್. ಇಲ್ಲೆಲ್ಲ ಸ್ಪೇಸ್ ಇತ್ತು ನಮಗೆ ನೈಟ್ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಹಾಗೆ ಸಂಜೆ ಆದಂತೆ ನಮ್ಮ ತಮೀಮ್ರವರಿಂದ ಒಂದು ಟೀ ರೆಡಿ ಆಗ್ತಾ ಇದೆ.
ಚಾ ಚಾ ನಾಗ್ಪುರ್ ಸ್ಪೆಷಲ್ ಚಾ, ಸ್ಪೆಷಲ್ ಚಾ.
ಭಾಳ ಸ್ಟೈಲಿಶ್ ಆಗಿ ಅವರು ಟೀಯನ್ನು ರೆಡಿ ಮಾಡ್ತಾ ಇದ್ದಾರೆ.
ದಾಳಪುನು
ಅವರು ಸಂಜೆ ನಮಗೆ ಎಲ್ರಿಗೂ ಬೇಕಾಗಿ ಟೀ ಮಾಡ್ತಾ ಇದ್ದಾರೆ. ಕುಕ್ಕಿಂಗ್ಗೆ ಬೇಕಾದ ಎಲ್ಲ ವ್ಯವಸ್ಥೆ ಇದ್ದರಿಂದ ಹಾಲೆಲ್ಲ ಹೊರಗಡೆಯಿಂದ ತಗೊಂಬಂದು ನಾವು ಬೇಕಾದಂಥ ಎಲ್ಲ ತಿಂಡಿಗಳೆಲ್ಲ ನಮ್ಮ ಹತ್ರ ಆಲ್ರೆಡಿ ಇತ್ತು, ಎಲ್ಲ ತಗೊಂಬಂದು ಟೀ ರೆಡಿ ಆಗಿದೆ. ಹಾಗೆ ಟೀ ಸ್ನ್ಯಾಕ್ಸ್ ಎಲ್ಲ ತಿಂದು ಸ್ವಲ್ಪ ಮಾತಾಡ್ತಾ ಮತ್ತು ನೈಟಲ್ಲಿ ಸ್ವಲ್ಪ ಫನ್ ಗೇಮ್ಸ್ ಎಲ್ಲ ಆಡ್ತಾ ಊಟ ಮಾಡಿ ಮಲ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.